ಮಾಜಿ ಸ್ಪೀಕರ್ ಅವರು ರಮೇಶ್ ಕುಮಾರ್ ಅವರು ಇದೇ ಸದನದಲ್ಲಿ ಏನ್ ಹೇಳಿದ್ರು ಗೊತ್ತಾ? ವಿಡಿಯೋ ನೋಡಿ ಮೊದಲು, ಆ ವಿಡಿಯೋ ನೋಡಿ.
ಅಶೋಕಣ್ಗೆ ಒಂದ್ ನಿಮಿಷ, ಅಶೋಕಣ್ಣ ಪರವಾಗಿ ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ.
ಸುರೇಶ್ ಸುರೇಶ್ ಅವರೇ, ಬೇರೆ ಬಿಲ್ ಬಗ್ಗೆ ಮಾತಾಡ್ಲಿ.
ಅಲ್ಲ, ಬಿಲ್ ಬಗ್ಗೆ ಸಭಾಧ್ಯಕ್ಷರೇ.
ಸುರೇಶ್ ನನ್ ಬಗ್ಗೆ ನಾನು ಪರವಾಗಿ ಮಾತಾಡ್ತೀನಿ ಅಂತ ನಾನು ವಿರುದ್ಧವಾಗಿ ಮಾತಾಡೋದು.
ಸಭಾಧ್ಯಕ್ಷರೇ, ಅಲ್ಲ, ಪೂರಕವಾಗಿ ಬಿಲ್ ಪ ನಾನು ಹೇಳ್ತಾ ಇರೋದು ಯಾಕೆ ಇಷ್ಟು ಬಯಾಸ್ಡ್ ಇದ್ದಾರೆ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ.
ಸುಮ್ನೆ ಯಾಕೆ ಪರ ಅಂತ ಹೇಳ್ತೀಯ? ಅವ್ರು ಮಾತಾಡ್ತಾರೆ.
ಪತ್ರಕರ್ತರು ಕೂಡ ನೆಮ್ಮದಿಯಾಗಿರಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ.
ಆಯ್ತು, ಅವ್ರು ಮಾತಾಡ್ಲಿ.
ನೀವು
ಬಿಲ್ ಪರವಾಗಿ ಸಭಾಧ್ಯಕ್ಷರೇ,
ನಿಮ್ಮ ವಿರುದ್ಧ ಮಾತಾಡುವವರಿಗೆ ಎಲ್ಲರಿಗೂ ಕಟ್ಟಾಕ್ಲಿಕ್ಕೆ ಹೋಗ್ತೀರಾ ನೀವು?
ಯಾಕೆ ಇಷ್ಟು ಆ-
ಏ, ನಿಮ್ಮ ವಿರುದ್ಧ ಮಾತಾಡುವವರಿಗೆ ಎಲ್ಲರಿಗೂ ಕಟ್ಟಾಕ್ತೀರಾ?
ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ
ಏ ನೋಡಿದ್ರಪ್ಪ,
ಸುರೇಶ್
ಸುಮ್ನೆ ಇರಪ್ಪ.
ಕರಾವಳಿ ಏನ್ ಬೆಂಕಿ ಹಾಕಿದೆ? ಕರಾವಳಿ ಬೆಂಕಿ ಹಾಕಿದೆ. ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ನೀವು ಮಾತಾಡಿ.
ಮಾತಿಗ್ ಮುಂಚೆ ಐದ್ ಜನ ಎದ್ದು ನಿಂತ್ಕೊತೀರಪ್ಪ ಸಭಾಧ್ಯಕ್ಷರೇ.
ನೀವು ಅಂತ
ಈಗ ಅಶೋಕ್ ಅಣ್ಣ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣ ಈಲ್ಡ್ ಆಗೋರೆ, ಅವ್ರ ಯಾಕೆ ಐದ್ ಜನ ಅವ್ರ ಐದ್ ಜನ ಯಾಕೆ
ಆಯ್ತು, ಅವ್ರು ಮಾತಾಡ್ಲಿ.
ಕರಾವಳಿಲಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ.
ನಿಮ್ಗೆ ಭಯ ಇದೆ? ಇಲ್ಲ ಸಭಾಧ್ಯಕ್ಷರೇ.
ಈಗ ಬೆಂಕಿ ಹಾಕಕ್ ಹೊರಟಿರೋದು ನೀವೆಲ್ಲ.
ಸುರೇಶ್ ಅವ್ರು ಮಾತಾಡ್ಲಿ.
ನಾನ್ ಕುತ್ಕೊಳ್ಳಲ್ಲ ಸಭಾಧ್ಯಕ್ಷ, ಅವ್ರು ಈಲ್ಡ್
ಅಧ್ಯಕ್ಷರೇ, ಬೆಂಕಿ ಅಂದ್ರೆ ಏನು? ಬೆಂಕಿ ಅಂದ್ರೆ ಏನು? ಬೆಂಕಿ ಅಂದ್ರೆ ಏನು?
ಆಯ್ತು, ಮಾತಾಡಿ.
ಸಭಾಧ್ಯಕ್ಷರೇ,
ಕರಾವಳಿ ಬೆಂಕಿ ಹಚ್ತಾರಂದ್ರೆ ಏನಿಲ್ಲ.
ಈ ತರ ಈ ತರ ಸಭಾಧ್ಯಕ್ಷರೇ, ಈ ಬಾಸಿಸಮ್ಮೆಲ್ಲ ಬೇಡ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವರು ಮಾತಾಡ್ಬೇಕಾದ್ರೆ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ಬಾಸಿಸಮ್ಗೆಲ್ಲ ಎದುರೋರಲ್ಲ.
ಅವರು ಮಾತಾಡ್ಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದವರು ಅಂತ ಹೇಳಿದ್ದಾರೆ.
ನೀವು ಐದ್ ಜನ ಐದ್ ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ಏ, ಮಾತಾಡಕ್ ಬಿಡ್ರಿ.
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು, ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಅಶೋಕ್ ಅಣ್ಣ ಹೇಳೋರು ಮಾತಾಡಕ್ ಬಿಡ್ರಿ. ಮಾತಾಡಕ್ ಬಿಡ್ರಿ ಐದ್ ಜನ.
ಆ ಇಲ್ಲಿ ದ್ವೇಷ
ಇಲ್ಲ ಗೊತ್ತಾಗ್ತಿಲ್ವಲ್ಲ,
ಏ ಸುನೀಲಣ್ಣ,
ಭಾಷಣ ಅದ.
ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ. ನೀವು ಕರಾವಳಿ ಅಲ್ಲೇನು?
ಐದ್ ಜನ
ಕರಾವಳಿ ಅಲ್ವಾ?
ಆಯ್ತಪ್ಪ, ಈಗ ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಬೆಂಕಿ ಬಿದ್ದಿದೆ ಕರಾವಳಿಗೆ,
ಐದ್ ಜನ ನಾನು ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿ ಬೆಂಕಿ ಬಿದ್ದಿದೇನ್ರಿ?
ಆಯ್ತು, ಈಗ ಚರ್ಚೆ
ಸಭಾಧ್ಯಕ್ಷರೇ,
ಮತ್ತೆ ಅದು ಅದು ಹೆಂಗ್
ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ,
ಹೇಳಿದ್ರೆ ಕೇಳಿ ಅದನ್ನ.
ಆಯ್ತನ್ನು ಅದನ್ನ ಕಡಿಮೆ ತೆಗಿಸ್ತೇನೆ ಅದನ್ನು.
ಈ ತರ ರೋಪ್ ಹಾಕ್ಬಿಟ್ಟು
ಏ ಅದೇ ದ್ವೇಷ ಭಾಷಣ
ಸುಮ್ ಸುಮ್ಮನೆ
ಕುಡ್ರಿಸೋದೆಲ್ಲ ಬೇಡ.
ಅವ್ರದ್ದು,
ಮಾತಾಡೋದಲ್ಲ, ಇದೇ ಪ್ರಶ್ನೆ ಇರೋದು
ರೋಪ್
ಅದೇ ದ್ವೇಷ
ಇಲ್ಲಿ.
ಹಾಕಿ ಏ
ಭಾಷಣ.
ಈಗ
ಮೊದ್ಲು ಹಾಕಿ ಅವ್ರ ಮೇಲೆ ಕೇಸ್ ಹಾಗಾದ್ರೆ,
ನಾನು ಹೇಳಿದ್ದು ಅಶೋಕ್ ಅಣ್ಣಗೆ.
ಅಧ್ಯಕ್ಷರೇ, ಇದೇ ದ್ವೇಷ ಭಾಷಣ ಅಂತ ಹೇಳ್ತಾರೆ ಇದಕ್ಕೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡಕ್ ಅವಕಾಶ ಕೊಟ್ರು.
ಮೊದ್ಲು ಅವ್ರ ಮೇಲೆ ಕೇಸ್ ಹಾಕಿ ಹಾಗಾದ್ರೆ ಈ ದ್ವೇಷ ಭಾಷಣದಿಂದ. ಅದೇ ದ್ವೇಷ ಭಾಷಣ ಇಡೀ ಕರಾವಳಿಯನ್ನೇ ಮಾತಾಡ್ತಾರೆ.
ಐದ್ ಜನ ಕರಾವಳಿ ಅಂತ ಹೇಳ್ದೆ,
ಅಲ್ರಿ, ಕರಾಳ ಅವ್ರು ಬೆಂಕಿ
ಅಲ್ಲ, ಕರಾವಳಿ ಬೆಂಕಿ ಬೆಂಕಿ ಹಾಕಿದ್ರೆ
ಅದು ರಿಪೀಟೆಡ್.
ಹಿಂದೂ ಸಮಾಜ ಟಾರ್ಗೆಟ್
ಆಯ್ತು
ಹೌದು, ಇನ್ನೇನು,
ಇಟ್ಕೊಂಡಿದ್ದೀರಾ?
ಆಯ್ತು ಆಯ್ತಪ್ಪ, ನೀನು ಯಾಕೆ ಮಾತಾಡ್ ಕೂತ್ಕೊಳ್ಳಿ ಈಗ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಐದ್ ಜನ ಅವ್ರು ಮಾತಾಡಕ್ಕೆ ಬಿಡಲ್ಲ.
ಈಗ ಕೂತ್ಕೊಳ್ಳಿ
ಮಾನ್ಯ ಅಧ್ಯಕ್ಷರೇ,
ಏನ್ ನಿಮ್ದೇ
ಸುರೇಶ್ ಅವರೇ.
ಹಿಂದೂ ಸಮಾಜ ಟಾರ್ಗೆಟ್ ಇಟ್ಕೊಂಡಿದ್ದೀರಾ?
ಮಾತಾಡೋದು ಹಂಗಾದ್ರೆ ಏನು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡೋದು ಇವ್ರು?
ಅಧ್ಯಕ್ಷ ಅಧ್ಯಕ್ಷ ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ಬಂದು
ಹೌದು ಹೌದು, ಕರಾವಳಿ ದ್ವೇಷದ ಭಾಷಣದ ಕಾಯ್ದೆ
ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು
ಕರಾವಳಿ ಬೆಂಕಿ
ಬಗ್ಗೆ
ಮಾತಾಡೋದು,
ಬಿದ್ದಿದ್ದಕ್ಕೆ ನೀವು ಬಂದಲ್ಲಿ ಕುತ್ಕೊಂಡಿದ್ದೀರಾ?
ಆ ಪೂಂಜಾಗೆ
ಈಗ
ಯಾರು
ಹಿಂದೂ ಸಮಾಜ ಗೌರವ
ಯಾಕೆ
ನಾನು ಅಂತ
ಮಾತಾಡೋದು,
ಎದ್ದು ಮಾತಾಡ್ದ?
ಹೇಳಿದ್ದೆ.
ಹಿಂದೂ ಸಮಾಜ ಟಾರ್ಗೆಟ್.
ಗಾಂಧಿ ಹೌದು, ಐದ್ ಜನ
ಆಯ್ತು,
ಬರ್ಬೇಕು,
ಇಲ್ಲ ಐದ್ ಜನ, ಐದ್ ಜನ, ಐದ್ ಜನ
ಈಗ ನಾನು ಬಲವಂತ ಮಾಡುವ
ಕರಾವಳಿ ಬಗ್ಗೆ ಹಗುರ ಮಾತಾಡಕ್ಕಾಗಲ್ಲ.
ಯಾಕಷ್ಟು ಅಸೂಯೆ ಇವ್ರಿಗೆ? ಎದುರ್ಸಾಕ್ ಬರ್ಬೇಡಪ್ಪ.
ಕ್ಷಮೆ ಕೇಳಿ, ಕ್ಷಮೆ
ಏ ಪೂಂಜ, ಯಾರು ಇಲ್ಲಿ ಎದುರೋರಿಲ್ಲ, ಎದುರ್ಸಾಕ್ ಬರ್ಬೇಡ.
ಯಾಕೆ ಕರಾವಳಿ ಕಂಡ್ರೆ ಇಷ್ಟು ದ್ವೇಷನಾ?
ನೀ ಎದುರ್ಸಾಕ್ ಬರ್ಬೇಡಪ್ಪ. ಏ ನಾನ್ ಎದುರ್ಸಾಕ್ ಬರ ಸಭಾಧ್ಯಕ್ಷ
ಕರ
ಉತ್ತರ ಕೊಡಿ ಅವರೇ.
ಕರಾವಳಿ ಕಂಡ್ರೆ
ಇಲ್ಲಿ ಎದುರು ಯಾರು ಇಲ್ಲ,
ಸಚಿವರು ಉತ್ತರ ಕೊಡಿ.
ಕರಾವಳಿ ಬಗ್ಗೆ ಮಾತಾಡ್ತೀರಾ?
ಇಲ್ಲಿ ಎದುರಲ್ಲ ನಾವು ಎದುರ ನಾನು ಮಾತಾಡ್ದೆ ಸಭಾಧ್ಯಕ್ಷರೇ.
ರಿಪ್ಲೈ ಉತ್ತರ ಕೊಡಿ, ನೀವು ಪಾಸ್ ಮಾಡ್ತೇನೆ ಈಗ.
ನನ್ಗೆ ಅವರು ನನ್ಗೆ ಮಾತಾಡಕ್
ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷರೇ.
ಕರಾವಳಿ ಬಗ್ಗೆ ಮಾತಾಡಿದ್ರು,
ಇಲ್ಲ ಮಾನ್ಯ
ಇಲ್ಲ ಇಲ್ಲ ನಾನು ಮುಗಿಸ್ತೀನಿ.
ರಿಪ್ಲೈ ಟೇಕ್ it.
ಇಲ್ಲ ಇಲ್ಲ ನಾನು ಮುಗಿಸ್ತೀನಿ.
ಮತ್ತೆ ಇವರು ಸುಮ್ಮನೆ ಏನ್ ಮಾಡ್ತಾ ಇರ್ತಾರೆ? ಅದು ನಾನು ಹೇಳಿದೆ ತೆಗಿಸ್ತೇನೆ ಅಂತ ಹೇಳಿ, ನಾನು ಅದನ್ನು ಹೇಳಿದ್ದೇನೆ, ಅದನ್ನು ನಾನು
ಅಧ್ಯಕ್ಷರೇ, ಅವ್ರ ಹಂಗೆ ಯಾಕೆ ಸಚಿವರು ಹೆಂಗ್ ಉತ್ತರ ಕೊಡುದು? ಉತ್ತರ ಹೆಂಗ್ ಕೊಡಕ್
ನಾವು ಕೇಳಲ್ಲ.
ಹೇಳಿದ್ದೇನೆ, ತೆಗಿಸ್ತೇನೆ ಅಂತ ಹೇಳಿದ್ದೇನೆ.
ಏ, ಕರಾವಳಿ ಬಗ್ಗೆ ಮಾತಾಡಿದ್ರು ಅವರು, ನಾವು ಕೇಳಲ್ಲ.
ಅಶೋಕ್ ಸುರೇಶ್ ಅವರೇ,
ಕರಾವಳಿ ಅವರು ನೀವು ಕೇಳ್ಕೊಳ್ಳಿ, ನೀವು ಕೇಳ್ಕೊಳ್ಳಿ, ನಾವು ಕೇಳಲ್ಲ.
ಆಯ್ತು, ಕೂತ್ಕೊಳ್ಳೊಮ್ಮೆ. ಏನ್ ಸುಮ್ಮನೆ ಮಾತಾಡ್ತೀರಿ?
ಕರಾವಳಿ ಬಗ್ಗೆ ಮಾತಾಡಿದ್ರು, ನಾವು ಕೇಳಲ್ಲ.
ಕೂತ್ಕೊಳ್ಳಿ.
ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ನಿಮ್ಗೆ ಮಂತ್ರಿ ಆಗ್ಬೇಕು, ಅದು ಇನ್ನೊಂದಾಗ್ಬೇಕು, ನಮ್ಗೆ
ಆಯ್ತು, ಈಗ ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಇದು ಕಾಯ್ದೆ ಅತ್ಯವಶ್ಯಕತೆ ಇದೆ ನಮ್ಮ ರಾಜ್ಯಕ್ಕೆ.
ಆಗ್ಬೇಕು ಅಲ್ಲ, ನಾವು ಕೇಳಲ್ಲ. ಕರಾವಳಿ ಬಗ್ಗೆ ಮಾತಾಡಿದ್ರು ಅವ್ರು ಸಭೆ ಅವರು.
ಅಧ್ಯಕ್ಷರೇ, ಅವ್ರು ಕುತ್ಕೊಳ್ಳೋಕೆ ಹೇಳಿದಾಗ ಉತ್ತರ ಕೊಡ್ತಾರೆ.
ಇದಾಗ್ಲೇಬೇಕು, ಚರ್ಚೆ ಆಗ್ಲೇಬೇಕು. ಸುರೇಶ್ ಅವರೇ, ಮಾನ್ಯರು ಯಾಕೆ ಸುಮ್ಮನೆ ಮಾತಾಡ್ತೀರಿ?
ಅಧ್ಯಕ್ಷರೇ, ನೀವು ಸುಮ್ಮನೆ ಕೂತ್ಕೊಳ್ಳಿ.
ಕಾಯ್ದೆ ತಂದ್ರೆ ಕುಂಬಳಕಾಯಿ ಕಳ್ಳ ಆಯ್ತು, ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ ಅಟ್ಟಹಟ್ಟವಾಗಿ ಹೇಳ್ಬಿಟ್ಟು ಅವರು ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಿದ್ರು.
ಮಾನ್ಯ ಅಧ್ಯಕ್ಷರೇ, ಒಂದು ಸುರೇಶ್ ಸುರೇಶ್, ನೀವು ಯಾಕೆ ನೀವು ನಿಂತಿದ್ದೀರಿ?
ನಾನು ಸಭಾಧ್ಯಕ್ಷ ಇಲ್ಲ ಸಭಾಧ್ಯಕ್ಷ, ವಿರೋಧ ಪಕ್ಷ
ಅಧ್ಯಕ್ಷರೇ, ಹಿಂದೂ ಸಮಾಜವನ್ನ
ಮಂಗಳೂರಿನ ಮೀನ್ ತಿಂದವರು ಕರಾವಳಿಯಲ್ಲಿ ನಿಂತ್ಕೊಂಡು ನೀವು ಕರಾವಳಿ ಬಗ್ಗೆ ಮಾತಾಡ್ತೀರಂತೆ.
ಒಂದು ಸಮಾಜಕ್ಕೆ ಬೆಂಕಿ ಬೆಂಕಿ ಹಚ್ಚಿದವ್ರು ಯಾರು?
ಸರ್, ನಾನು ಹೇಳಿದ್ದು ಇಷ್ಟೇ.
ಹಿಂದೂ ಸಮಾಜಕ್ಕೆ ಟಾರ್ಗೆಟ್ ಮಾಡ್ತೀರಾ?
ನಾನು ಹೇಳಿದ್ದು ನಾನು ನಾನು ವಿರೋಧ ಪಕ್ಷ ನಾಯಕರು ಮೂವತ್ತೈದು ನಿಮಿಷ
ಸುರೇಶ್, ನಾಳೆ ಯಾಕೆ ನೀವು ಮಾತಾಡಿದ್ರಿ? What problem?
ಹಾಗಲ್ಲ, ಇದೇ ಮಾನ್ಯ ಸಭಾಪತಿಗಳು ಇದೇ ಇದ್ರ ಬಗ್ಗೆ ಅವ್ರ ಮೇಲೆ ಕರಾವಳಿ ಬಗ್ಗೆ ಅವ್ರು
ಮಾತಾಡಕ್ ಕೊಟ್ಟಿದ್ರು, ಕೊಟ್ರು. ಮಾತಾಡಕ್ ನಿಂತ್ಕೊಂಡ್ರೆ ಎದ್ದೇಳ್ಬೇಕು ಅಂತ ಓಟ್
Suresh, Suresh ಅವರೇ,
ಮಾಡಿದಂತ ಇದಿನ ಬಗ್ಗೆ ಮೊದಲು ಅವ್ರ ಮೇಲೆ ಎಫ್ I R ಹಾಕಿ.
ನೀನೇ ಹೇಳಕ್ ನಂಗೆ, ಏ ನೀನ್ ಯಾರು ಹೇಳಕ್ ನಂಗೆ?
ಸುರೇಶ್, ಆಯ್ತು ಸುರೇಶ್,
ಸಭಾಧ್ಯಕ್ಷ ಹೇಳೋರು ನೀನ್ ಯಾರು ಹೇಳಕ್ ನಂಗೆ?
ನೀವು
ಕೂತ್ಕೊಳ್ಳಿ ಸುರೇಶ್, ಆಯ್ತು
ಜಾಸ್ತಿ ಮಾತಾಡಬೇಡ ನೀನು. ನೀನ್ ಯಾರು ಹೇಳಕ್ ನಂಗೆ? Who are you sir? ನೀನ್ ಯಾರು ಹೇಳಕ್ ನಂಗೆ?
ಕರಾವಳಿಯ ಬಗ್ಗೆ ಕರಾವಳಿ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಅವ್ರ ಮೇಲೆ ಫಸ್ಟ್ ಕೇಸ್ ಹಾಕಿ,
ಸಭಾ ಅಶೋಕ್ ಅಣ್ಣ ಹೇಳೋರೆ ನೀನ್ ನೀನು ನನ್ಗೆ ಅಶೋಕ್ ಅಣ್ಣ ಹೇಳೋರೆ ನಾನು ಮಾತಾಡ್ತೀನಿ.
ಸುರೇಶ್ ಅವರೇ,
ನಾನು ನೀನ್ ಕುತ್ಕೊಂತ ಹೇಳಕ್ ನಿಮ್ಗಿಲ್ಲ ಅಧಿಕಾರ.
ಅವ್ರ ಮೇಲೆ ಕೇಸ್ ಹಾಕಿ. ಅಧ್ಯಕ್ಷರೇ, ನೀವು ಕರಾವಳಿಯರಾಗಿ ಅಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀವು ಕೂತ್ಕೊಳ್ಬಾರ್ದು ಅಲ್ಲಿ ಸುಮ್ಮನೆ.
ನಿಮ್ಗಿಲ್ಲ ಅಧಿಕಾರ, ನಿಮ್ಗಿಲ್ಲ ಅಧಿಕಾರ ಹೇಳಕ್ಕೆ. ಅಶೋಕ್ ಅಣ್ಣ ಹೇಳಿ, ಸಭಾಧ್ಯಕ್ಷ ಹೇಳಿ, ನಾನು ಕುತ್ಕೊತೀನಿ.
ಅಧ್ಯಕ್ಷರೇ, ಕರಾವ ಕರ ಕರಾವಳಿನ
ಏಯ್, ನಾನು ಹೇಳಿದ್ ಏನೇನೋ ಅರ್ಥ ಕೊಡೋದ್ ಬೇಡ.
ಏ, ಕರಾವಳಿ ಬಗ್ಗೆ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಮಾತಾಡಿದ್ರು ಅಧ್ಯಕ್ಷರೇ, ನೀವು ಕರಾವಳಿ
ಸರ್, ಅಧ್ಯಕ್ಷರೇ, ಕರ ಅಲ್ಲ ಕರಾವಳಿ ಬಗ್ಗೆ ಏನು
ಸಭಾಧ್ಯಕ್ಷ Karavali ಅಲ್ವಾ?
ನಿಮ್ಮ ರಕ್ತದ ಪ್ರತಿ ಕಣದಲ್ಲಿ ದ್ವೇಷ ಇದೆ.
ಅಲ್ಲ ರೀ ಅಧ್ಯಕ್ಷ, ಒಬ್ಬ ಸಚಿವ ಕರಾವಳಿ
ಯಾಕಿಷ್ಟು
ಏನ್ರಿ
ಕರಾವಳಿ ಬಗ್ಗೆ
ಯಾಕಿಷ್ಟು ಭಯ
ಮಾತಾಡ್ತಾರೆ?
ರಕ್ತದ
ಆಗ್ತೀರಾ
ಅಪಮಾನ ಮಾಡಿದಾಗ ಸುಮ್ಮನೆ ಕೂತ್ಕೋಬೇಕಾ ಸರ್?
ನಿಮ್ ರಕ್ತ ಕಣಗಳಲ್ಲಿ ದ್ವೇಷ ಇಲ್ವಾ?
ಸಭಾಧ್ಯಕ್ಷ? ಏ ಏ ಸುಧೀರಣ್ಣ, ಯಾಕಿಷ್ಟು ಭಯ
ಅದಕ್ಕೆ ಈ ರೀತಿ ಮಾಡ್ತಾ ಇರೋದು.
ಏ, ಕರಾವಳಿ ಬೆಂಕಿ ಬಿದ್ದಿದೆ ಅಂದ್ರೆ ಕರಾವಳಿಗೆ ಬೆಂಕಿ ಹಾಕ್ತಾರೆ ಯಾರು ಅಂತ ಕೇಳಿರಿ ನೀವು.
ಆಗ್ತೀರಾ? ನಾನೇನ್ ಹೇಳ್ದೆ? ನಾನ್ ಹೇಳಿದ್ದು ಅವ್ರು ನೀನಲ್ಲ,
ಏ,
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ನೀನಲ್ಲ.
ನಾನು ಕರಾವಳಿ,
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ಸುರೇಶ್, ಯಾಕೆ ಮಾತಾಡ್ತೀರಿ?
ಏ,
ಅಲ್ಲ, ಮಾತಾಡಕ್ಕೆ ಬಿಡಲ್ಲ ಅಂದ್ರೆ
ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ ಕರಾವಳಿ ಬಗ್ಗೆ ಮಾತಾಡಿದ್ರು,
ಹೆಂಗೆ ಅಧ್ಯಕ್ಷರೇ?
ಈಗ Byrathi suresh ದ್ವೇಷ ಭಾಷಣದ ಪ್ರಾರಂಭೋತ್ಸವ
ನಾವು ಬಾವಿ ಕಟ್ತೀವಿ. ಕರಾವಳಿ ಬಾವಿ ಕಟ್ತೀವಿ.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ
ಆಯ್ತು.
ಏ, ಕರಾವಳಿ ಬಗ್ಗೆ
ಹೆಂಗೆ
ಮಾನ್ಯ
ಮಾತಾಡಿದ್ರು.
ಕಾನೂನು ಅವ್ರ ಮೇಲೆ ಲಾಗು ಆಗ್ಬೇಕು.
ಸಭಾಧ್ಯಕ್ಷ? ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಸಭಾಧ್ಯಕ್ಷರೇ?
ವಿರೋಧ ಪಕ್ಷ ನಾಯಕರು
ಏ, ಕರಾವಳಿ
ಈ ತರ ನಮ್ಮ ಮೇಲೆ ಫ್ಯಾಸಿಸಂ ಮಾಡಿದ್ರೆ ಹೆಂಗೆ?
ಅಶೋಕ್ ಅವರೇ,
ಈ ತರ ನಮ್ಮ ಮೇಲೆ ಬಲಾತ್ಕಾರ ಮಾಡಿದ್ರೆ ಹೆಂಗೆ?
ಮಾತಾಡಿ
ಮಾನ್ಯ
ಈ ತರ ಯಾಕೆ
ಮಾತಾಡಿ.
ಅಧ್ಯಕ್ಷರೇ,
ದಬ್ಬಾಳಿಕೆ?
ಕರಾವಳಿ ಬಗ್ಗೆ
ಅಧ್ಯಕ್ಷ ಹಿಂದೂ ಸಮಾಜಕ್ಕೆ
ಯಾಕೆ ದಬ್ಬಾಳಿಕೆ?
ಮಾನ್ಯ ಅಧ್ಯಕ್ಷರೇ, ಯಾವುದೇ
ಪರೇಶ್
ಯಾಕೆ
ಸಚಿವ ಯಾವುದೇ ಸ್ಥಳ, ಜನ್ಮಸ್ಥಳದ ಬಗ್ಗೆ,
ದಬ್ಬಾಳಿಕೆ? ಯಾಕೆ
ಬಿಜೆಪಿ ಅವರು
ವಾಸದ ಸ್ಥಳದ ಬಗ್ಗೆ ಮಾತಾಡಬಾರ್ದು ಅಂತ ಈ ಬಿಲ್ ಹೇಳುತ್ತೆ.
ದಬ್ಬಾಳಿಕೆ ಸರ್, ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಸರ್?
ಸುರೇಶ್, ನಾಗೇಂದ್ರ
ಆಯ್ತಾಯ್ತು, ನಾನು
ಅಲ್ಲ,
ಸರ್, ಈ ತರ ಮಾತಾಡೋಕೆ ಎದ್ದಿಲ್ಲ ಅಂದ್ರೆ
ನಾಗೇಂದ್ರ ನಾಗೇಂದ್ರ ಅವರೇ,
ಅಶೋಕನ ಸರ್
ಕೂತ್ಕೊಳ್ಳಿ, ಬಿಲ್ ಪಾಸ್ ಆಗ್ಲಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಾನು ಮಾತಾಡ್ತೇನೆ ಮಾತಾಡ್ತೇನೆ.
ಎದ್ದಿದ್ಕೊಂಡ್ರೆ ಮಾತಕ್ ಮುಂಚೆ ಎದ್ದಿದ್ಕೋತಾರೆ, ಮಾತಕ್ ಮುಂಚೆ ಎದ್ದಿದ್ಕೋತಾರೆ ಸರ್.
ಕರಾವಳಿ ಬಗ್ಗೆ ಕರಾವಳಿ ಬಗ್ಗೆ ಅಧ್ಯಕ್ಷರೇ,
ಏನ್ ಸರ್ ಇದು?
ಒಂದ್ ಸೆಕೆಂಡ್
ನೀವು ಆ ಪೀಠದಲ್ಲಿ ಹೇಗೆ ಕೂತ್ಕೊಳ್ತೀರಿ?
ಮಾತಾ ಮಾತಾಡ್ಲಿ ಬಿಲ್.
ಇವಾಗ ಅಶೋಕಣ್ಣ ಮಾತಾಡು ಅಂತ ಹೇಳಿದ್ರು,
ಕರಾವಳಿ ಬಗ್ಗೆ ಕೇಳಿಸ್ಕೊಂಡು ಕರಾವಳಿ ಬಗ್ಗೆ
ಸುರೇಶ್, ಆಯ್ತು, ಯಾಕೆ ಮಾತಾಡ್ತೀನಿ?
ಮಾತಾಡಿದ್ರೆ ಎದ್ದಿದ್ ನಿಂತ್ಕೊಂಡ್ರೆ
ಏ ಆಯ್ತಪ್ಪ, ಕೂ ಸಾಕು.
ಒಂದು ಎರಡು ಮೂರು ನಾಲ್ಕು ಐದು ಯಾವಾಗೂ ಎದ್ದಿತ್ಕೋತೀರ ಹೇಳಿದ್ದು.
ಅಧ್ಯಕ್ಷರೇ, ಈಗ ನಾನು ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಅಧ್ಯಕ್ಷರೇ,
ಕರಾವಳಿಯ ಬಗ್ಗೆ
ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು
ಈ ದ್ವೇಷ ಭಾಷಣ ಪ್ರಾರಂಭ ಮಾಡಿದವ್ರು ಇವರೇ.
ಪ್ರತಿಭಾ ನಾಯಕ್ ಮಾತಾಡ್ತೇನೆ
ಈ ವಿಚಾರ
ಇದರಿಂದಲೇ
ನಾನು ಹೇಳಿದ್ರೆ
ಈ ವಿಚಾರ
ಏ
ನೋಡಿ, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ, ಕಿವಿಗೆ ಇಯರ್ಫೋನ್ ಹಾಕಿ. ಅಧ್ಯಕ್ಷ ಅವರು ಮಾತು ಮಾತಾ ಕೇಳ್ತಾರೆ, ಎಲ್ಲ ಇಯರ್ಫೋನ್ ಹಾಕಿ.
ಕರಾವಳಿ ಬಗ್ಗೆ ಮಾತಾಡಿ, ಕರಾವಳಿಗೆ ಅಪಮಾನ ಮಾಡಿದ್ದೆ ನಾವು ಕೇಳ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲ್ಲ ಅಧ್ಯಕ್ಷ.
ನಾನು ಒಮ್ಮೆ ಸಚಿವರು ಉತ್ತರ ಕೊಟ್ರೆ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಕರಾವಳಿ ವಿಚಾರವಾಗಿ
ಅದನ್ನ ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನ ಕಡತದಿಂದ ತೆಗಿದ್ದೇನೆ ಹೇಳಿದ್ದೇನೆ. ಮತ್ತೆ ಮತ್ತೆ ಏನ್ ಚರ್ಚೆ ನಿಮ್ದು? ಏನ್ ಮಾತಾಡಿ ನೀವು ಅದಕ್ಕೆ?
ತೆಗಿಬೇಕು.
ಏನ್ ಏನ್ ಮಾತಾಡ್ತೀರಿ?
ಸಮಯ ಕೇಳ್ಬೇಕು.
ಏನ್ ಅರ್ಥ ಉಂಟಾ?
ಏನ್ ಹೇಳಿದಾರೆ ಈಗ ಅವರು? ಆಯ್ತು, ಉತ್ತರ ಕೊಡಿ ಸಚಿವರು, ಉತ್ತರ ಕೊಡಿ
ಒಬ್ಬ ಕ್ಯಾಬಿನೆಟ್
ಬೆಂಕಿ ಹಚ್ಚಿರೋ ಅವರು.
ಸಚಿವರೇ, ಉತ್ತರ ಕೊಡಿ,
ಪರೇಶ್ ಮಿಶ್ರಾ ವಿಚಾರದಲ್ಲಿ ಬೆಂಕಿ ಅನಾವಶ್ಯಕವಾಗಿ ಬೆಂಕಿ ಬೆಂಕಿ ಹಚ್ಚಿದಂತವರು ಬಿಜೆಪಿ ಅವರು.
ಉತ್ತರ ಕೊಡಿ.
ಗೃಹ ಸಚಿವರೇ, ಗೃಹ ಸಚಿವರು, ಗೃಹ ಸಚಿವರು ಸರ್,
ಇಲ್ಲ, ಈಗಾಗ್ಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು
ಏ ಅಣ್ಣ,
ಗೃಹ ಸಚಿವರೇ ಸರ್,
ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ.
ಅವ್ರು ಹೋಗ್ಬೇಕು, ಇಡೀ ಕರಾವಳಿ ಅವ್ರು ಹೋಗ್ಬಾರ.
ಸರ್ ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ ಒಂದ್ ನಿಮಿಷ ದಯಮಾಡಿ.
ಇವತ್ತು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಈಗ ದಯಮಾಡಿ ತಾವು ಈ
ಸನ್ಮಾನ್ಯ ಅಧ್ಯಕ್ಷ,
ಇರು, ಬಿಲ್ ಪಾಸ್ ಮಾಡಕ್ ಬಿಡ್ಬಾರ್ರಿ, ಮತ್ತೆ ಅದು ಆಗ್ಬಿಟ್ಟದ್ದು.
ಏನು ಬಿಲ್ಲನ್ನು ನಾವು ತಂದಿದ್ದೇವೆ ಇದನ್ನ ಪಾಸ್ ಮಾಡಿ ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಬಿಲ್ ಪಾಸ್ ಮಾಡ್ತಾವ್ರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ.
ಅಧ್ಯಕ್ಷ, ಅಧ್ಯಕ್ಷ, ಅಧ್ಯಕ್ಷರೇ, ಅಧ್ಯಕ್ಷ, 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 ಒಂದ್ ನಿಮಿಷ ಕೇಳಿ ಇಲ್ಲಿ.
ಎಂಟರಿಂದ ಹತ್ತರವರೆಗೆ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆ ಮುಂದಿನ ವಿಷಯ.
ಅಧ್ಯಕ್ಷ ಕೇಳಿ ಇಲ್ಲಿ. ಅಧ್ಯಕ್ಷ,
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಅಧ್ಯಕ್ಷ,
ಇದು ಸರಿಯಾದ
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಆ ಈ ರೀತಿ ಸದನದಲ್ಲಿ ಈ
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾದವು.
ಒಬ್ಬ ಕರಾವಳಿಯವರಾಗಿ
ಮಾನ್ಯ ಸಚಿವರು,
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ದ್ವೇಷ ಭಾಷಣ
ಪ್ರಸ್ತಾವ
ದೌರ್ಜನ್ಯ ಅಂಗೀಕರಿಸಬೇಕೆಂದು ಕೋರ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಗಳ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ತಿದ್ದುಪಡಿ ತಿದ್ದುಪಡಿಯೊಂದಿಗೆ.
ಈಗ ಪ್ರಸ್ತಾವವು ಅಂಗೀಕರಿಸುವ ವಿಧೇಯಕ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ. ಈಗ ಸಮಯ ಎರಡು ಗಂಟೆ ಆಗಿದೆ. ಸದನವನ್ನು ಮೂರು ಗಂಟೆಗೆ ಮೂರು ಗಂಟೆ ಪ್ರಾರಂಭಿಸಲಾಗುತ್ತದೆ.